ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ಆರ್ಮಿ ಸೇವೆಯಲ್ಲಿ ಸಲ್ಲಿಸಿ ನಿವೃತ್ತಿ ಘೋಷಣೆ ಮಾಡಿ ಇವತ್ತು ನಮ್ಮ ಊರಿಗೆ ಬಂದಾನಂದ್ರೆ ನಮಗೆ ಭಾಳ ಸಂತೋಷ. ನಾನು ಆರ್ಮಿ ಸೇವೆ ಮಾಡ್ಬೇಕಂತೇಳಿ ಎರಡು ಸಲ milatry ಭರ್ತಿಯಲ್ಲಿ ನಿಂತೆ. milatry ಭರ್ತಿ ಫಿಸಿಕಲಿ ನಾ ಇದು ಮೆಡಿಕಲಿ ಎಲ್ಲ ಅನ್ಫಿಟ್ ಅದೇ. ಫಿಸಿಕಲಿ ಫಿಟ್ ಆಗಿ ಮೆಡಿಕಲ್ ಅನ್ಫಿಟ್ ಅಂದ್ರೇನು, ನಾವು ಮನಿಯೊಳಗೆ ರಿಲೇಷನ್ ಸಂಬಂಧ ಮಾಡೋದ್ರಿಂದ ನಂದು ಮೆಡಿಕಲ್ ಒಳಗೆ ಕಲರ್ ಬ್ಲೈಂಡ್ನೆಸ್ ಒಳಗೆ ನಂದು ಅನ್ಫಿಟ್ ಆಯ್ತು. ನಾ milatry ಸೇವೆ ಮಾಡ್ಬೇಕಂತ ನನಗೆ ಭಾಳ ಖುಷಿ ಇತ್ತು. ನನಗೆ ಆ ಮಾಡೋ ಭಾಗ್ಯ ನನಗೆ ಸಿಗಲಿಲ್ಲ. ನಮ್ಮ ಮಳೆ ಇವತ್ತು ಮಿಲಿಟ್ರಿಗೆ ಹೋಗಿ ಬಂದು ನಿವೃತ್ತಿ ಘೋಷಣೆ ಮಾಡಿ ಇಲ್ಲಿ ಊರಿಗೆ ಬಂದಾನಂದ್ರೆ ನನಗೆ ಭಾಳ ಹಿಗ್ಗ. ನಾನು ಆರ್ಮಿಯಲ್ಲಿ ಸೇವೆ ಸಲ್ಲಿಸಬೇಕಂತ ರಗಡದ ಪ್ರಯತ್ನ ಮಾಡಿದೆ, ನನಗಲ್ಲಿ ಸೇವೆ ಮಾಡಕ್ಕೆ ಆಗಲಿಲ್ಲ. ನಾ ಈಗ ಅದೇ ಸೇವೆ ಮಾಡೋ ಭಾಗ್ಯ ನನಗೊಂದು ಏನು ಸಿಕ್ಕದಂದ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪತ್ತಿನ ಸಹಕಾರಿ ಸಂಘದಲ್ಲಿ ಕ್ಯಾಶಿಯರ್ ಆಗಿ ಕಾರ್ಯನಿರ್ವಹಣೆ ಮಾಡಿ ನಾ ಒಂದು ಒಳ್ಳೆಯ ಕೆಲಸ ಅಲ್ಲಿ ಮಾಡಾಕ ಹತ್ತೀನಿ ಅಂತೇಳಿ ನಾ News.
ನಾನು ಇನ್ನೂ ಆನ್ ಸರ್ವಿಸ್ದಲ್ಲಿ ಇದ್ದೇನೆ. ನಾನು 2002ರಲ್ಲಿ RR ಬಟಾಲಿಯನ್ಗೆ ಹೋಗಿ 2004ರಲ್ಲಿ ನಾನು RR battalion ಕಳೆದು ಬಂದಿದ್ದೆ. ಅಲ್ಲಿ ನನಗೊಂದು ಅವಾರ್ಡ್ ಸಿಕ್ಕಿದೆ.
ಹ್ಞೂ
ಆಮೇಲೆ ನಾನು ಅಲ್ಲಿ ಭಾಳ ಕಷ್ಟನೂ ಅನುಭವಿಸಿದ್ದೀನಿ. ಯಾಕಂದರೆ ಆವಾಗ ಮಿಲಿಟೆನ್ಸಿ ಅಲ್ಲಿ ಜಾಸ್ತಿ ಇತ್ತು.
ಹ್ಞೂ ಹ್ಞೂ
ಮಿಲಿಟೆನ್ಸಿ ಒಳಗೆ ನಾವು ಭಾಳ ಇದರಿಂದ ಉಳಿದುಕೊಂಡಿದ್ದೆ ನಾವು.
ಹ್ಞೂ ಹ್ಞೂ.
ಆಮೇಲೆ 2004ರಿಂದ ನಾನು ಇಲ್ಲಿ ಝಾನ್ಸಿ ಪೋಸ್ಟಿಂಗು, ಝಾನ್ಸಿನಿಂದ ನಾನು ಅಂಬಲ ಪೋಸ್ಟಿಂಗು, ಅಂಬಲಿನಿಂದ ಚಂಡೀಗಢ ಪೋಸ್ಟಿಂಗು, ಚಂಡೀಗಢದಿಂದ ನಾನು ಆಮೇಲೆ ಇಲ್ಲಿ ಹಿಸಾರ್ ಲಾಸ್ಟ್ ನಂದು ಡ್ಯೂಟಿ. ಹಿಸಾರ್ ಮಾಡಿ ನಾನು ಇನ್ನೂ ಆನ್ ಸರ್ವಿಸಲ್ಲೇ ಇದ್ದೇನೆ. ನಾನು ಜುಲೈದಲ್ಲಿ ನಾನು ಔಟ್ ಆಗೋರಿದ್ದೇನೆ. ನಮ್ಮ ಅಣ್ಣನು ಅವನು 24 ವರ್ಷ ಮಾಡಿ ನನ್ನ ಜೊತೆ ಬಂದಿದ್ದಕ್ಕೆ ನನಗೆ ಭಾಳ ತಾಪ ಆಗತೈತಿ. ಯಾಕಂದ್ರೆ ನಾವು ಆರ್ಮಿ ಸರ್ವಿಸದಲ್ಲಿ ಭಾಳ ಒಳ್ಳೆಯದು, ಭಾಳ ಫೆಸಿಲಿಟಿ ಇದೆ ನಮಗೆ. ನಮಗೆ ಎಲ್ಲ ಥರದ ಹಾಸ್ಪಿಟಲ್ ಆಯಿತು, ಕ್ಯಾಂಟೀನ್ ಆಯಿತು, ಆಮೇಲೆ ನಮ್ಮ ಫ್ಯಾಮ್ಲಿಗೆ ಆಯಿತು, ಎಲ್ಲ ಕಡೆಯಿಂದ ನಮ್ಗೆ ಭಾಳ ಫೆಸಿಲಿಟಿ ಇದೆ. ನಮ್ಮ ಮಕ್ಕಳನ್ನು ನಾವು ಪ್ರಯತ್ನ ಮಾಡಿ ನಮ್ಮ ಮಕ್ಕಳನ್ನು ನಾವು ಕಳಿಸ್ಬೇಕಂತೇಳಿ ನಾವು ವಿಚಾರ ಮಾಡಕಂತೀವಿ.
ಧನ್ಯವಾದಗಳು ಸರ್. ಮತ್ತು ನಿಮ್ಮದು ಇನ್ನೂ ಎಷ್ಟು, ಇನ್ನೂ ಒಂದು ವರ್ಷ ಇದೆಯೇನು ರೀ?
ನಮ್ಮದು ನಾನು ಜುಲೈ 31 ನಾನು ಔಟ್ ಆಗ್ತೇನೆ.
ಜುಲೈ ಜುಲೈ 31.
ನಾನು ADಯಲ್ಲಿ ನಾನು ನನ್ನ ಸರ್ವಿಸ್ ಇದೆ ಸರ್.
ಹ್ಞೂ ಹ್ಞೂ
ಒಂದೇ ರೆಜಿಮೆಂಟ್.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ನಾನು ಪರಸಪ್ಪ ಮಡಿವಾಳಪ್ಪ ಗುಂಡಳ್ಳಿ ಅಂತೇಳಿ.
ಯಾವ ರೀ?
ಬಸವನಹಟ್ಟಿ.
ಶ್ರೀನಗರ ಪೋಸ್ಟಿಗೆ ಹೋಗಿದ್ದೆ. ಆ ಹೊತ್ತಿನ ನಮ್ಮ ಎದುರಿಗೆ ಘಟನೆ ಆಗಿತ್ತು ಇವೆಲ್ಲ.
ಹ್ಞೂ ಹ್ಞೂ
ಆ ಫೈರಿಂಗ್ ಆದಾಗ, ಅಲ್ಲಿ ಇದು ಆದಾಗ ನಾವು ಮುಂದೆ ಇದ್ದೇವೆ ಅವತ್ತಿನಾಗ.
ಹ್ಞೂ ಯಾರಿಗೆ ಏನು ಜೀವ ತೊಂದರೆ ಆಗಲಿಲ್ಲ ರೀ?
ಆಗಿದ್ದು, ಆದ್ರೆ ಸಣ್ಣ ಸಣ್ಣ ಗಾಯ ಆಗಿದ್ದು, ದೊಡ್ಡ ಏನಾಗಿದ್ದಿಲ್ಲ ಅವತ್ತಿನಾಗ.
ಹ್ಞೂ ಹ್ಞೂ.
ಒಂದೆರಡು ಇದು ಆಗಿತ್ತು.
ನಿಮ್ಗೆ 24 ವರ್ಷ ಸರ್ವಿಸ್ ಒಳಗೆ ಏನರ ಅವಾರ್ಡ್ ಗಿವಾರ್ಡ್ ಸಿಕ್ಕಿದ್ದದಾವ ನಿಮ್ಗೆ?
ಹಾಂ, ಅವ ಇದು ಅದಾವ ನಮ್ಮದು ಪ್ರೆಸಿಡೆನ್ಸ್ ಕಾರ್ಡ್ನು ಕೊಟ್ಟಾರ.
ಅಲ್ಲ, ಅವಾರ್ಡ್ ಯಾರು ಅವಾರ್ಡ್ ಕೊಟ್ಟಿದಾರ?
ಅವ ಇದು ಕೊಟ್ಟಿಲ್ಲ.
ಅವಾರ್ಡ್ ಯಾವ ಕೊಟ್ಟಿಲ್ಲ?
ಕೋಪಿ ಪ್ರಕರಣದಾಗೂ ನಾವು ಅಲ್ಲೇ ಇದ್ದೀವಿ.
ಹ್ಞೂ ಹ್ಞೂ.
ಕೋಪಿ ಪ್ರಕರಣ ಮಾಡಿದ್ರಲ್ಲ, ಅವ ಹೊತ್ತಿನಾಗ ನಾವು ಅಲ್ಲೇ ಇದ್ರಾಗ ಇದ್ದೇವೆ, ಶ್ರೀನಗರದಾಗ ಇದ್ದೇವೆ.
ಸರಿ, ತಮ್ಮ ಹೆಸರು?
ಹಾಂ ಸರ್, ಸಿದ್ದರಾಮಪ್ಪ ಗುಂಡಳ್ಳಿ.
ಏನು ಹುದ್ದೆ ನಿಮ್ಮದು?
ಓರಿ.
ಹುದ್ದೆ ಏನಿತ್ತು ನಿಮ್ಮದು?
ನಾವು ಆರ್ಮಿ ಒಳಗೆ ಗನ್ನರ್ ರೀ,
Rank
ಕರ್ನಾರ್.
ಹವಾಲ್ದಾರ್.
ಓಕೆ.
AD Haldar.